ಯಾರನ್ನಾದ್ರೂ ಸ್ನೇಹಿತರನ್ನ ಮಾಡ್ಕೊಳ್ತೀರಿ, ಅವ್ರ ಜೊತೆಗೆ ಸ್ನೇಹ ಬೆಳೆಸ್ತೀರಿ ಅಂದ್ರೆ ಹಿಂದೆ ಮುಂದೆ ನೋಡ್ಕೊಂಡು ಸ್ನೇಹ ಮಾಡ್ಕೊಳ್ಬೇಕು. ಕಾರಣ, ಈಗ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಕಿಟ್ಟಿ ಪಾರ್ಟಿಯಲ್ಲಿ ಒಬ್ಬರ ಪರಿಚಯ ಆಗುತ್ತೆ. ಆ ಪರಿಚಯ ಕೋಟಿ ಕೋಟಿ ಹಣ ವಂಚನೆ ಮಾಡೋ ಮಟ್ಟಿಗೆ ಬಂದಿದೆ ಅಂತ ಅಂದ್ರೆ, ಸಹಜವಾಗಿ ಯಾವುದೋ ಒಂದು ಫಿಲಂ ಡೈಲಾಗ್ ಇದೆಯಲ್ಲ, ಮನೇಲಿ ಹೇಳ್ತಾರಂತೆ ನೋಡಿ ಮಾಡಿ ಸ್ನೇಹ ಮಾಡಿ ಅಂತ. ಆ ರೀತಿ ನೋಡಿ ಮಾಡಿ ಸ್ನೇಹ ಮಾಡಬೇಕಾದಂತಹ ಪರಿಸ್ಥಿತಿ. 20ಕ್ಕೂ ಹೆಚ್ಚು ಮಹಿಳೆಯರಿಗೆ 30ಕ್ಕೂ ಹೆಚ್ಚು ಕೋಟಿ ದೋಖ ಆಗಿದೆಯಂತೆ. ಹಣದ ಹಿನ್ನೆಲೆ ಇರೋ ಮಹಿಳೆಯರಿಗೆ ಕಿಟ್ಟಿ ಪಾರ್ಟಿಯಲ್ಲಿ ಗಾಳ ಹಾಕ್ತಿದ್ರಂತೆ. ವಿವಿಧ ಕಾರಣ ನೀಡಿ ಸ್ನೇಹಿತರಿಗೆ ವಂಚನೆ ಮಾಡ್ತಾ ಇದ್ದ ಒಬ್ಬಾಕೆಯನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಬಸವೇಶ್ವರ ನಗರ ಪೊಲೀಸರಿಂದ ಸವಿತಾ ಎಂಬಾಕೆಯ ಬಂಧನ ಆಗಿದೆ. ಕಿಟ್ಟಿ ಪಾರ್ಟಿಯಲ್ಲಿ ಪರಿಚಯ, ಬಳಿಕ ಕೋಟಿ ಕೋಟಿ ರೂಪಾಯಿ ವಂಚನೆ. 20ಕ್ಕೂ ಹೆಚ್ಚು ಮಹಿಳೆಯರಿಗೆ ದೋಖ ಆಗಿದೆ, ಕೋಟಿ ಕೋಟಿ ಹಣ. ಸಹಜವಾಗಿ ಆ ಕಿಟ್ಟಿ ಪಾರ್ಟಿಯಲ್ಲಿ ಭಾಗಿಯಾಗ್ತಾ ಇದ್ದಂತಹ ಮಹಿಳೆಯರು ಎಲ್ರು ಕೂಡ ದುಡ್ಡಿರೋರೆ, ದೊಡ್ಡ ಕುಳ ಅಂತಾರಲ್ಲ, ಅಂಥವರನ್ನ ನೋಡಿಯೇ ಪಾರ್ಟಿಗೆ ಇನ್ವೈಟ್ ಮಾಡ್ತಿದ್ರಂತೆ ಈ ಸವಿತಾ ಎಂಬಾಕೆ. ಹಣ ಇದ್ರೆ ಏನಾದ್ರೂ ಆಮಿಷಗಳನ್ನ ಹಾಕಿದ್ರೆ ಖಂಡಿತ ಹಣ ಕೊಡ್ತಾರೆ, ಎಗ್ರಿಸಬಹುದು ಅನ್ನುವಂಥ ಪ್ಲಾನಿಂಗ್ಗಳು ಈ ಸವಿತಾದು. ಹಾಗಾಗಿ 20ಕ್ಕೂ ಹೆಚ್ಚು ಮಹಿಳೆಯರಿಗೆ ಕೋಟಿ ಕೋಟಿ ಹಣ ದೋಖಾ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡು ನಂತರ ಯಾರಾಕೆ ಅಂತ ಪತ್ತೆ ಮಾಡಿದಾಗ ಸವಿತಾ, ಇದೇ ಸವಿತಾ ನೋಡಿ ಫೋಟೋ ನೋಡ್ತಾ ಇದ್ದೀರಲ್ಲ, ಈಕೆನೆ kitty party ಆಯೋಜನೆ ಮಾಡೋದು, ದುಡ್ಡಿದ್ದ ಹೆಣ್ಮಕ್ಳನ್ನ ಪಾರ್ಟಿಗೆ ಇನ್ವೈಟ್ ಮಾಡೋದು, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳೋದು. ಕಾರಣ ನೀವೇ ನೋಡ್ತಿದ್ರಲ್ಲ ದೃಶ್ಯದಲ್ಲಿ, ಕೆಲ ನಾಯಕರ ಜೊತೆಗೆ ಫೋಟೋ ಇರೋದು, UT Khader ಅವರ ಜೊತೆಗೆ ಫೋಟೋ, ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳ್ಕೊಳ್ಳೋದು. ಸೊ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ದೊಡ್ಡ ನಾಯಕರು ಗೊತ್ತಿದೆ ಅಂದ ತಕ್ಷಣ ಆ ಪ್ರಭಾವ ಬೀರಿ ಏನೋ ಕೆಲಸಗಳನ್ನ ಮಾಡ್ಕೊಡ್ತೀನಿ ಅಂತ ಆಮಿಷ ಒಡ್ಡಿದ್ಲೋ ಏನೋ ಗೊತ್ತಿಲ್ಲ. ಇದನ್ನ ನಂಬಿ ಕೆಲ ಮಹಿಳೆಯರು ಕೋಟಿಗಟ್ಟಲೆ ದುಡ್ಡು ಕೂಡ ಕೊಟ್ಟಿದ್ದಾರೆ. ಕೋಟಿ ಹಣ ಕಳೆದುಕೊಂಡ ಬಳಿಕ ಮೋಸ ಹೋಗಿದ್ದೀವಿ ಅಂತ ಗೊತ್ತಾದ ಬಳಿಕ ಪೊಲೀಸರ ಮೊರೆ ಹೋಗ್ತಾರೆ, ಒಂದು ದೂರು ಕೊಡ್ತಾರೆ. ಅದೇ ದೂರಿನ ಅನ್ವಯ ಪೊಲೀಸರು ಎಫ್ಐಆರ್ ದಾಖಲು ಮಾಡ್ಕೊಳ್ತಾರೆ. ಯಾರಾಕೆ ವಂಚನೆ ಮಾಡಿದವರು ಅಂತ ಪ್ರಶ್ನೆ ಮಾಡಿದಾಗ, ತನಿಖೆ ಮಾಡಿದಾಗ ಪೊಲೀಸರು ಇದೇ ಸವಿತಾ ನೋಡಿ, ಸವಿತಾನ ಪೊಲೀಸರು ಈಗ ಬಂಧಿಸಿ ಎಲ್ಲಿ ಯಾವ್ಯಾವ ರೀತಿ ಯಾರ್ಯಾರಿಗೆ ಎಷ್ಟು ಕೋಟಿಗಟ್ಟಲೆ ಈಕೆ ಮೋಸ ಮಾಡಿದ್ದಾಳೆ, ವಂಚನೆ ಮಾಡಿದ್ದಾಳೆ ಅನ್ನೋ ನಿಟ್ಟಿನಲ್ಲಿ ಈಗ ಪೊಲೀಸರು ಎಲ್ಲ ಆಯಾಮದಲ್ಲಿ ತನಿಖೆಯನ್ನ ಮುಂದುವರಿಸಿದ್ದಾರೆ.
ಹೇಳಿ ಮೇಡಮ್, ಯಾವ ರೀತಿ ನಿಮಗೆ ವಂಚನೆ ಆಗಿದೆ, ಯಾರು ವಂಚನೆ ಮಾಡಿದ್ದಾರೆ?
ಸರ್, ಇಲ್ಲಿ ಸವಿತಾಜಿ ಅಂತ ಬಸವೇಶ್ವರ ನಗರದಲ್ಲಿ ಇದ್ದಾರೆ. ಸುಮಾರು 35 ವರ್ಷದಿಂದ ಇದ್ದಾರೆ. ಅವ್ರಿಗೇನು ಕೆಲಸ ಕಾರ್ಯ ಏನೂ ಇಲ್ಲ. ಯಾರನ್ನಾದ್ರೂ ಕೇಳಿದ್ರೆ ನಾನು ಸಿಂಗಲ್ ವುಮೆನು, ಸಾಮಾನ್ಯ ಮಹಿಳೆ ಅಂತ ಹೇಳ್ತಾರೆ. ಅವ್ರು ಮಾಡೋದೆಲ್ಲ ಈ ಥರ ಕೆಲಸನೇ. ಅವ್ರ ಅಕೌಂಟ್ ಡೀಟೇಲ್ಸ್ ನೋಡ್ಬಿಟ್ರೆ ಒಂದು ವರ್ಷದಲ್ಲಿ 15 ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, 17 ಕೋಟಿ. ಆಮೇಲೆ ಎಲ್ಲರನ್ನೂ ದೊಡ್ಡ ದೊಡ್ಡವ್ರನ್ನ, ಆಮೇಲೆ ಏನು ಗೊತ್ತಿಲ್ದಾರೆ ಹೆಂಗಸರು ಮನೇಲಿ ಇರ್ತಾರಲ್ಲ, ಅವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡಿ ನಾನು ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು. ಟೋಟಲ್ ಇವರು ಬಸವೇಶ್ವರ ನಗರದಲ್ಲಿ ಚೀಟ್ ಮಾಡಿರೋದು 30 ಕೋಟಿ. ಅದಕ್ಕೆ ಏನೇನಿದೆ ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಕೆಲವ್ರಿಗೆ ಥ್ರೆಟ್ನಿಂಗ್ ಮಾಡ್ತಾರೆ, ಕೇಳಿದ್ರೆ ನನ್ನ ಗಂಡ ದುಬೈಯಲ್ಲಿದ್ದಾರೆ ಅಂತಾರೆ. ಮೊನ್ನೆ ಮದುವೆ ಮಾಡಿದ್ದಾರೆ ಸರ್. ಈ ಮದುವೆಗೆ ಪ್ರತಿ ಒಬ್ಬರ ಹತ್ರ ಸೇರಿ ಇಲ್ಲ ಅಂದ್ರೂ 10 ಕೋಟಿ ಸಾಲ ಮಾಡಿದ್ದಾರೆ. ನಾವು ಒಬ್ಬೊಬ್ರನ್ನ ಮಾತಾಡ್ಸಿದಾಗ ಅವಾಗ ಗೊತ್ತಾಗಿದೆ, ನಮ್ಮ ಹತ್ರ ಮದ್ವೆಗೆ ಬೇಕು, ಮದ್ವೆಗೆ ಬೇಕು, ಒಡವೆಗೆ ಬೇಕು ಎಲ್ಲ ನನ್ನ ಹತ್ರ ಆಡಿಯೋ ಕ್ಲಿಪ್ಸ್ ಇದೆ, ಅವ್ರು ಮಾತಾಡಿರೋದು, ದುಡ್ಡು ಇಸ್ಕೊಂಡಿರೋ ವಿಡಿಯೋ ಇದೆ, ಪ್ರತಿಯೊಂದು ಇದೆ.
ನಿಮ್ಗೆ ಏನೇನು ಬೇಕು ಎಲ್ಲ ಪ್ರೊವೈಡ್ ಮಾಡ್ತೀನಿ. ಈ ಥರ ಬೇರೆ ಇನ್ಯಾರಿಗೂ ಅನ್ಯಾಯ ಆಗಬಾರ್ದು. ದಯವಿಟ್ಟು ಅವಳ ಫೋಟೋನ ಒಂದು 10 ಸಲ ಹಾಕ್ಬಿಟ್ಟು ಬೇರೆ ಹೆಣ್ಮಕ್ಳಾದರೂ ಸೇಫ್ ಆಗಿರಲಿ ಇದರಿಂದ.
ಯಾವ ಕಾರಣಕ್ಕಾಗಿ ದುಡ್ಡು ಕೇಳೋದವರು?
ಮೇಡಮ್, ನಿಮಗೆ
ಏನ್ ರೀಸನ್?
ಸರ್, ಅವ್ರು ಏನು ಗೊತ್ತಾ, ಮದ್ವೆಗೆ ಬೇಕು ಅನ್ನೋದು, ಮಗಳನ್ನ US ಅಲ್ಲಿ ಕಳಿಸ್ಬೇಕು ಅಂತಾರೋ. ಅವ್ರು ಹೇಳೋದು ಸಾಮಾನ್ಯ ಮಹಿಳೆ, ಸಾಮಾನ್ಯ ಮಹಿಳೆ ಮಗಳನ್ನ ಹೆಂಗ್ ಸರ್ US ಅಲ್ಲಿ ಓದಿಸ್ತಾರೆ? ಬರೀ ಇದೆ ಅವ್ರದ್ದು, ನನಗೆ ಅಲ್ಲಿ ಬರುತ್ತೆ ದುಡ್ಡು, ಇಲ್ಲ ಆಸ್ತಿ ಇದೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಮೋಸ ಮಾಡಿದ್ದಾರೆ. ಲೆಕ್ಕನೇ ಇಲ್ಲ ಮೋಸ ಮಾಡಿರೋದು.
ಯಾವ ತರ ಪರಿಚಯ ಆಗಿದ್ದು ಮೇಡಮ್ ನಿಮ್ದು?
ನೀವೆಷ್ಟು?
ಅವ್ರು ನಮಗೆ ನಾನು ಅವ್ರನ್ನ ಪರಿಚಯ ಮಾಡ್ಕೊಂಡಿರ್ಲಿಲ್ಲ. ಯಾರಾದ್ರು ಇನ್ನೋಸೆಂಟ್ ವುಮೆನ್ಸ್ನ ನೋಡ್ಕೊಂಡು ಅವರೇ ಪರಿಚಯ ಮಾಡ್ಕೊಂಡು ಆಮೇಲೆ ನಾನು ಒಳ್ಳೆಯವಳು, ಹಾಗೆ ಹೀಗೆ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಇದೆ.
ನನ್ನ ಹತ್ರ ಸರ್ ಮಗಳು ಮದುವೆ ಇದೆ, ಮಗಳು ಎಜುಕೇಷನಿಂದ ಸ್ಟಾರ್ಟ್ ಮಾಡಿದ್ದವಳು. ಮಗಳದ್ದು ಇಂಜಿನಿಯರಿಂಗ್ ಮಾಡಿಸ್ಬೇಕು, US ಕಳಿಸ್ಬೇಕು, ಟಿಕೆಟ್ ಮಾಡಬೇಕು. ಅದಾದಮೇಲೆ ಮದುವೆಗೂ, ಮದುವೆ ಹತ್ತತ್ರ ಬಂದಮೇಲೆ ಮದುವೆಗೂ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾರೆ ಸರ್.
ಮೇಡಮ್, ನೀವು ಹೆಂಗೆ ನಂಬಿ ಕೊಟ್ರಿ? ಎಷ್ಟು ಅಮೌಂಟ್?
ನನಗೆ ಅವಳು ಕಿಟ್ಟಿ ಫ್ರೆಂಡ್ ಮ್ಯಾಮ್ ಅವಳು. ನನಗೆ ಅವಳು ಸ್ಟಾರ್ಟಿಂಗ್.
ನೋಡ್ತಾ ಇದ್ರಲ್ಲ, ವಂಚನೆಗೆ ಒಳಗಾದವರು ಮಾತನಾಡ್ತಾ ಇದ್ರು. ಒಂದ್ ಕಡೆ ಚಂದು, ಮತ್ತೊಂದು ಕಡೆ ತೇಜಸ್ವಿನಿ ಅನ್ನೋರು ವಿವಿಧ ಕಾರಣಗಳನ್ನ ಹೇಳ್ತಾ ಇದ್ರಂತೆ ಸವಿತಾ. ತೇಜಸ್ವಿನಿ ವಂಚನೆಗೊಳಗಾದವರು ಒಂದ್ ಮಾತು ಹೇಳಿದ್ರು, 10 ಸಾರಿ ತೋರಿಸಿ ಸರ್ ಇವ್ರ ಫೋಟೋನ ಅಂತ. 10 ಸಾರಿ ಯಾಕೆ, 20-30 ಸಲ ತೋರಿಸ್ತೀವಿ, ರಾಜ್ಯದ ಜನ ಯಾರು ಕೂಡ ಇವ್ರನ್ನ ನೋಡಿ ಮೋಸ ಹೋಗ್ಬೇಡಿ ಅಂತ. ಮಗಳ ಎಜುಕೇಶನ್ ಇದೆ, ಅದಕ್ಕೆ ದುಡ್ಡು ಬೇಕು, ಮದುವೆ ಮಾಡಿಸ್ಬೇಕು, ದುಡ್ಡು ಬೇಕು, ಸಾಲ ಮಾಡ್ಕೊಂಡಿದೀನಿ ದುಡ್ಡು ಬೇಕು, ಇಂಥ ಕಾರಣಗಳನ್ನ ಹೇಳಿ ಯಾಮಾರಿಸಿ ಸಾಲ ರೀತಿಯಲ್ಲಿ ಪಡೆದುಕೊಂಡಂತ ಹಣ ವಾಪಸ್ ಕೇಳಿದ್ರೆ ಆಕೆ ಬೆದರಿಕೆ ಹಾಕ್ತಾ ಇದ್ಲು ಅನ್ನುವಂಥ ಗಂಭೀರ ಆರೋಪ. ನನಗೆ ರಾಜಕಾರಣಿಗಳು ಗೊತ್ತು, ಪ್ರಭಾವಿಗಳು ಗೊತ್ತು ಅಂತ ಈ ಸವಿತಾ ಮೇಲಿಂದ ಮೇಲೆ ಹೇಳ್ತಿದ್ಲಂತೆ. ಸಿದ್ದರಾಮಯ್ಯ, DK Shivakumar, MB ಪಾಟೀಲ್ರಂತಹ ನಾಯಕರ ಹೆಸರನ್ನ ಕೂಡ ಈಕೆ ಉಲ್ಲೇಖ ಮಾಡಿರ್ತಾಳೆ. ನಂತರ ನಿಧಾನವಾಗಿ ಹೂಡಿಕೆ ನೆಪದಲ್ಲಿ ಹಣ ಪಡೆದುಕೊಂಡಿದ್ರು ಸವಿತಾ ಕೆಲವರ ಹತ್ತಿರ. ಅಲ್ಲದೆ ಹಣ ಡಬಲ್ ಮಾಡ್ಕೊಡ್ತೀವಿ ಅಂತ ಕೂಡ ಸವಿತಾ ಹೇಳಿದ್ರಂತೆ. ಈ ಡಬಲಿಂಗ್ ಮಾಡ್ಕೊಡ್ತೀವಿ ಹಣ ಅಂತಾರಲ್ಲ, ದಯವಿಟ್ಟು ನಂಬಕ್ ಹೋಗ್ಬೇಡಿ. ಅಮೆರಿಕದಿಂದ ಕಡಿಮೆ ಬೆಲೆಗೆ ಚಿನ್ನ ತರಿಸ್ಕೊಡ್ತೀನಿ ಅಂತ ಕೂಡ ನಂಬಿಸಿದ್ಲಂತೆ ಆರೋಪಿ ಸವಿತಾ. ನನ್ನ ಸಂಬಂಧಿಕರು ವಿದೇಶದಲ್ಲಿದ್ದಾರೆ, ಅಲ್ಲಿ ಹಣ ಹೂಡಿಕೆ ಮಾಡ್ತೀನಿ ಅಂತ ಕೂಡ ಈಕೆ ವಂಚನೆ ಮಾಡಿದ್ದಾಳೆ ಅನ್ನುವಂಥ ವಿಚಾರ. ಇದರಿಂದ ತಲಾ 50 ಲಕ್ಷದಿಂದ 2.5 ಕೋಟಿ ತನಕ ಕೂಡ ಮಹಿಳೆಯರು ಹಣ ಕೊಟ್ಟಿದ್ರು ಅನ್ನುವಂಥ ಗಂಭೀರ ಆರೋಪ. ನಂತರ ಹಣ ನೀಡದೆ ನೆಪ ಹೇಳಿ ತಪ್ಪಿಸ್ಕೊಳ್ತಾ ಇದ್ಲು ಈ ಸವಿತಾ. ಯಾವಾಗ ವಂಚನೆಗೊಳಗಾಗಿದ್ದೀವಿ ಅಂತ ಗೊತ್ತಾಯ್ತಲ್ಲ, ಆಗ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ದಾರೆ ವಂಚನೆಗೊಳಗಾದವರು. FIR ದಾಖಲಿಸಿಕೊಂಡು ಪೊಲೀಸರು ಈಗ ಆಕೆಯ ಬಂಧನ ಕೂಡ ಮಾಡಿದ್ದಾರೆ.